ಇತ್ತೀಚಿನ ರಾಜಕಾರಣ ಹೇಗಾಗಿದೆ ಅಂದ್ರೆ ಆರೋಪ ಕುತಂತ್ರದ ರಾಜಕಾರಣ ಜೊತೆಗೆ ಒಂದು ಜಟಾಪಟಿಯ ರಾಜಕಾರಣ ಆಗಿದೆ. ಮುಖ್ಯಮಂತ್ರಿಗಳು ತೇಜಸ್ವಿ ಸೂರ್ಯ ಅವರ ಬಗ್ಗೆ ಅವಹೇಳನದ ಮಾತುಗಳನ್ನ ಆಡಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಅವರು ಮತ್ತೆ ತೇಜಸ್ವಿ ಸೂರ್ಯ ಅವರ ನಡುವೆ ಜಟಾಪಟಿ ನಡೆದಿದೆ. ಆರು ಎಕರೆ ಅಲ್ಲ, ಆರು ಇಂಚು ಭೂಮಿಯನ್ನ ಕೊಡೋದಿಲ್ಲ ಸುರಂಗ ರಸ್ತೆ ಮಾಡೋದಿಕ್ಕೆ ಅಂತ ತೇಜಸ್ವಿ ಸೂರ್ಯ ಹೇಳಿದ್ರು. ತೇಜಸ್ವಿ ಸೂರ್ಯ ಖಾಲಿ ಟ್ರಂಕ್ ಅಂತ ಡಿಕೆ ಶಿವಕುಮಾರ್ ಹೇಳಿದ್ರು. ಇದು ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ತೇಜಸ್ವಿ ಸೂರ್ಯ ಈ ಸುರಂಗ ಮಾರ್ಗ ಮಾಡಿದ್ರೆ ಪರಿಸರಕ್ಕೆ ಏನೆಲ್ಲ ಹಾನಿಯಾಗುತ್ತೆ ಅನ್ನೋದನ್ನ ಅದ್ರ ಬಗ್ಗೆ ದಾಖಲೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬೇಕಿದ್ರೆ ಡಿಕೆ ಶಿವಕುಮಾರ್ ಅವ್ರನ್ನ ಡೈರೆಕ್ಟ್ ಆಗಿ ಭೇಟಿ ಮಾಡಿ ಅದನ್ನ ತೋರಿಸ್ತೀನಿ ಅಂತ ಕೂಡ ಹೇಳಿದ್ರು. ಬರಲಿ, ಯಾರ್ ಬೇಡ ಅಂತಾರೆ ಅಂತ ಡಿಕೆ ಶಿವಕುಮಾರ್ ಅವರು ಟೈಮ್ ಕೊಟ್ಟಿದ್ರು. ಟೈಮ್ನ ಪ್ರಕಾರ ಅವರು ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿ ಆ ದಾಖಲೆಗಳನ್ನ ತೋರಿಸಿದ್ರು. ಈ ಒಂದು ಮೀಟಿಂಗ್ ಯಾವ ರೀತಿ ಇತ್ತು ಅನ್ನೋದನ್ನ ನೀವೇ ನೋಡಿ.
ಈ ಟನಲ್ ರೋಡ್ ಪ್ರಾಜೆಕ್ಟ್ ಬೆಂಗಳೂರಿನ ಟ್ರಾಫಿಕ್ಗೆ ಸೊಲ್ಯೂಷನ್ ಅಲ್ಲ.
ಖಾಲಿ ಸಜೆಷನ್ ಎಷ್ಟು ಬೇಕಾದ್ರೂ ಕೊಡ್ತಾರೆ, ದುಡ್ಡು ಬರ್ಬೇಕಲ್ಲಪ್ಪ, ದುಡ್ಡು ಇಲ್ಲದೆ ಏನ್ ಮಾಡಕ್ಕಾಗ್ತದೆ?
ಕೆಲ ದಿನಗಳ ಹಿಂದೆ ಡಿಕೆ ಶಿವಕುಮಾರ್ ಹಾಗೂ ತೇಜಸ್ವಿ ಸೂರ್ಯ ಅವರ ನಡುವೆ ಸುರಂಗ ಸಮರ ನಡೀತಾ ಇದ್ದಿದ್ದಂತೂ ನಿಜ. ರಾಜಧಾನಿಯಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಟನಲ್ ಒಂದು ಪರಿಹಾರ ಅಂತ ಡಿಕೆ ಶಿವಕುಮಾರ್ ಅಂದುಕೊಂಡಿದ್ದಾರೆ. ಉತ್ತರದಿಂದ ದಕ್ಷಿಣಕ್ಕೆ ಸುರಂಗ ರಸ್ತೆ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ಸುರಂಗ ರಸ್ತೆ ನಿರ್ಮಾಣದಿಂದ ಪರಿಸರಕ್ಕೆ ಹಾನಿ ಅಂತಿರುವ ತೇಜಸ್ವಿ ಸೂರ್ಯ ವಿರೋಧಿಸಿದ್ರು. ಇದಾದ ಬಳಿಕ ಉಭಯ ನಾಯಕರ ನಡುವೆ ಚರ್ಚೆ ನಡೆದಿದೆ. ಚರ್ಚೆ ಮುಗಿದ ಬಳಿಕ ಮಾತನಾಡಿದ ತೇಜಸ್ವಿ ಸೂರ್ಯ ತಾವು ಕೊಟ್ಟ ಸಲಹೆ ಬಗ್ಗೆ ಹೇಳಿದ್ದಾರೆ.
ಟನಲ್ ರೋಡ್ ಪ್ರಾಜೆಕ್ಟ್ ಈ ಹದಿನೆಂಟು ಕಿಲೋಮೀಟರ್ನ ಒಂದು ರಸ್ತೆ ಮಾಡುವಂತದ್ದು ಬೆಂಗಳೂರಿನ ಟ್ರಾಫಿಕ್ಗೆ ಸೊಲ್ಯೂಷನ್ ಅಲ್ಲ.
ತೇಜಸ್ವಿ ಸೂರ್ಯ ಭೇಟಿಯಾದ್ಮೇಲೆ ಡಿಕೆ ಶಿವಕುಮಾರ್ ಅಲ್ಲಿ ಮಾತನಾಡಿದ್ದೇ ಬೇರೆ, ಇಲ್ಲಿ ಮಾತನಾಡಿದ್ದೇ ಬೇರೆ.
ಖಾಲಿ ಟ್ರಂಕ್ ದುಡ್ಡಪ್ಪ, ದುಡ್ಡು ಕೊಡ್ಬೇಕು. ಬರೀ ಮಾತು ಟ್ವೀಟ್ ಮಾಡೋದಾಗುದಿಲ್ಲ. ಹೋಗ್ಬೇಕು ಪ್ರೈಮ್ ಮಿನಿಸ್ಟರ್ ಹತ್ರ ದುಡ್ಡು ಕೊಡಿಸ್ಬೇಕು. ದುಡ್ಡು ಕೊಟ್ರೆ ಬರೀ ಸಜೆಷನ್ ಎಷ್ಟು ಬೇಕಾದ್ರೂ ಕೊಡ್ತಾರೆ. ನೀನು ಕೊಡ್ತೀಯ ಸಜೆಷನ್, ಬೆಳಗ್ಗೆ ಎದ್ರೆ ಸಜೆಷನ್ ಕೊಡ್ತಾ? ಖಾಲಿ ಸಜೆಷನ್ ಎಷ್ಟು ಬೇಕಾದ್ರೂ ಕೊಡ್ತಾರೆ, ದುಡ್ಡು ಬರ್ಬೇಕಲ್ಲಪ್ಪ, ದುಡ್ಡು ಇಲ್ಲದೆ ಏನ್ ಮಾಡಕ್ಕಾಗ್ತದೆ?
ಇನ್ನು ಟನಲ್ ರಸ್ತೆ ನಿರ್ಮಾಣದ ವಿಚಾರವಾಗಿ ನಟ ಚಿಂತಕ ಪ್ರಕಾಶ್ ಬೆಳವಾಡಿ ಹೈಕೋರ್ಟ್ನಲ್ಲೂ ವಿಚಾರಣೆ ನಡೆದಿದೆ. ಲಾಲ್ಬಾಗ್ನಲ್ಲಿ ಸುರಂಗ ನಿರ್ಮಾಣಕ್ಕಾಗಿ ಯಾವುದೇ ಮರಗಳನ್ನ ಕಡಿಯೋದಿಲ್ಲ ಎಂದು ಹೈಕೋರ್ಟ್ಗೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.